ಹರಿಮೀಡೆ. ಚರಮಾಂಗೋಧೃತಮಂದರತಟಿನಂ ಕೂರ್ಮಶರೀರಂ ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ.
ವಾಬ್ಧಿಂ ಹರಿಮೀಡೆ.
ಶಿತದಂಷ್ಟ್ರೋద్ధೃತಕಾಶ್ಯಪತನಯಂ ಸೂಕರರೂಪಂ ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ನಿಶಿತಪ್ರಾಗ್ರ್ಯನಖೇನ ಜಿತಸುರಾರಿಂ ನರಸಿಂಹಂ ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ತ್ರಿಪದೌ ವ್ಯಾಪ್ತಚತುರ್ದಶಭುವನಂ ವಾಮನರೂಪಂ ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಕ್ಷಪಿತಕ್ಷತ್ರಿಯವಂಶನಗಧರಂ ಭಾರ್ಗವರಾಮಂ ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ದಯಿತಾಚೋರನಿಬರ್ಹಣನಿಪುಣಂ ರಾಘವರಾಮಂ ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಮುರಳೀನಿಸ್ವನಮೋಹಿತವನಿತಂ ಯಾದವಕೃಷ್ಣಂ ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಕಮಲ ತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಪಟುಚಾಟೀಕೃತನಿಸ್ಫುಟಜನತಂ ಶ್ರೀಘನಸಂಜ್ಞಂ ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಪರಿನಿರ್ಮೂಲಿತದುಷ್ಟಜನಕುಲಂ ವಿಷ್ಣುಯಶೋಜಂ ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಕಮಲಾಕಾಂತಮಖಂಡಿತವಿಭವಾಬ್ಧಿಂ ಹರಿಮೀಡೆ. ಪಟುಚಾಟೀಕೃತನಿಸ್ಫುಟಜನತಂ ಶ್ರೀಘನಸಂಜ್ಞಂ.
ಪಟು ಅಂದ್ರೆ ತುಂಬಾ ಚೆನ್ನಾಗಿ ವಿಷಯವನ್ನ ತಮಗೆ ಬೇಕಾದಂತೆ ತಿಳಿಸುವ ಸಾಮರ್ಥ್ಯ. ಪಟು ಚಾಟೀಕೃತ, ಲೋಕವೆಲ್ಲ ಈ ದುಷ್ಟರಿಂದ ತುಂಬಿಕೊಂಡ್ಬಿಟ್ಟಿದೆ. ನಿಸ್ಫುಟ ಜನತಂ, ಅವರನ್ನೆಲ್ಲ ಚಾಟೀಕೃತ, ಚಾಟೀಕೃತ ಅಂದ್ರೆ ವಿಶ್ವಾಸಕ್ಕೆ ಸ್ವೀಕರಿಸಿ ನಾನು ಹೇಳಿದ್ದನ್ನೇ ಪರಮತಾರಕ ಅಂತ ಭಾವಿಸುವಂತೆ ಮಾಡುವ ಗುಣ. ಅಂತಹ ಜನರನ್ನ ತಾನು ಹೇಳಿದಂತೆ ಜ್ಞಾನಪೂರ್ವಕವಾಗಿ ಮಾಡಬೇಕು ಅನ್ನುವ ಎಚ್ಚರ ಅಂತೂ ಹಿಂದಿನಿಂದ ಬಂದಿತ್ತು. ಅದು ನಾನು ಕೊಡುವ ಎಚ್ಚರದಂತೆ ಇರಬೇಕು ಅನ್ನುವ ನಿಟ್ಟಿನಲ್ಲಿ ಬುದ್ಧನ ಅವತಾರ ಆಯಿತು. ಬುದ್ಧನ ಅವತಾರ ಆದಾಗ ಅವನಿಗೆ ಹೆಸರು ಶ್ರೀಘನ ಅಂತ, ತುಂಬಾ ಸುಂದರವಾದ ಹೆಸರು. ಘನಶ್ರೀ ಅಂತ ಹೆಣ್ಮಕ್ಳಿಗಿಡ್ಬೋದು, ಶ್ರೀಘನ ಅಂತ ಗಂಡಸರಿಗಿಡ್ಬೋದು. ಯಾಕೆಂದ್ರೆ ಭಗವಂತ ಘನ ಅಂದ್ರೆ ಜ್ಞಾನ ಘನ ಅಂತ ಹೇಳುದುಂಟು. ಜ್ಞಾನ ಘನ ಅಂದ್ರೆ ಜ್ಞಾನವೇ ಮೈವೆತ್ತಿ ಬಂದದ್ದು ಅಂತ. ಹಾಗೆ ಶ್ರೀಘನ ಅಂದ್ರೆ ಕಾಂತಿಯೇ ಮೈವೆತ್ತಿ ಬಂದ ಬುದ್ಧನ ರೂಪ ನೋಡಿದಾಗ ಆ ತಾದಾತ್ಮ್ಯ, ಕಣ್ಣು ಅರೆನಿಮೀಲಿತ ಕಣ್ಣುಗಳ ಎಡೆಯಲ್ಲಿ ಧ್ಯಾನದ ರಸ, ಅನುಗ್ರಹದ ರಸ, ಧೈರ್ಯವನ್ನ ತುಂಬುವ ಬಲ, ಧೈರ್ಯವನ್ನ ತುಂಬುವ ಮನಸ್ಥಿತಿ ಇತ್ಯಾದಿಗಳೆಲ್ಲ ಅದರಲ್ಲೇ ಒಂದೇ ಸರ್ತಿ ಕಾಣಬರುವಂತಹ ಶ್ರೀ, ಅದು ಘನ ಘನಭೂತವಾಗಿ ಇದೆ. ಅಂತಹ ಹೆಸರುಳ್ಳ ಶ್ರೀಘನ ಎಂಬ ಹೆಸರಿನ ಬುದ್ಧದೇವನನ್ನು, ಲಕ್ಷ್ಮೀ ಕಾಂತನನ್ನು, ಅನೇಕ ವೈಭವಗಳ ರಾಶಿಯನ್ನು, ಪಾಪ ಪರಿಹಾರಕ ಶಕ್ತಿಯನ್ನು ನಾನು ಈಡೇ ತುತಿಸುತ್ತೇನೆ. ಪರಿನಿರ್ಮೂಲಿತ ದುಷ್ಟ ಜನಕುಲಂ ವಿಷ್ಣು ಯಶೋಜಂ. ದುಷ್ಟ ಜನಕುಲಗಳನ್ನು ಪರಿನಿರ್ಮೂಲಿತ, ಬೇರು ಸಹಿತ ದುಷ್ಟರನ್ನ ಸಂಹಾರ ಮಾಡುವುದಕ್ಕಾಗಿ. ಆಗ ಬುದ್ಧನ ಅವತಾರದಲ್ಲಿ ದುಷ್ಟರನ್ನ ನಾಶ ಮಾಡಬೇಕು ಅಂತ ಬಂದದ್ದಲ್ಲ.
ದುಷ್ಟರ ಕೈಯಿಂದ ವೇದಗಳು ನಾಶ ಆಗುವುದನ್ನು ತಪ್ಪಿಸ್ಬೇಕು ಅಂತ ಬಂದದ್ದು. ಅವ್ರ ಕೈಗೆ ಬೇರೆ ಪುಸ್ತಕ ಕೊಟ್ಟು ಹೊರಟೋದ್ರು. ಆದರೆ ಮತ್ತೆ ಯುಗದ ಕೊನೆಯಲ್ಲಿ ಬಲದಿಂದಲೇನೆ ತಮ್ಮೆಡೆಗೆ ಎಲ್ಲವನ್ನು ದಕ್ಕಿಸಿಕೊಳ್ಳುವ ಧರ್ಮದ ಅಟ್ಟಹಾಸವನ್ನು ಕೈಗೊಂಡಿರುವ ದುಷ್ಟ ಜನಗಳ ರಾಶಿಯನ್ನು ವಿಷ್ಣು ಯಶಸ್ ಅನ್ನುವಂತಹ ಶಂಬಲ ಗ್ರಾಮದ ಏನೇನೋ ಕಥೆಗಳನ್ನ ನಾವು ಇವತ್ತು ಕೇಳ್ತೇವೆ. ಅದೇನೋ ಅಶ್ವತ್ಥಾಮ ನೂರಾರು, ಅದು ಯಾರೋ ದೊಡ್ಡ ಬ್ಯಾನರ್ನಲ್ಲಿ ದೊಡ್ಡ ಆಕ್ಟರ್ಗಳನ್ನ ಹಾಕೊಂಡು ಮಾಡ್ಬಿಟ್ರೆ ಅದೆಲ್ಲ ಸತ್ಯ ಅನ್ನೋ ಭ್ರಮೆ ಬೇರೆ ನಮ್ಗೆ ಕಾಡ್ತಾ ಕೂಡುತ್ತೆ. ನಾವು ಯಾಕೆ ಮೂಲ ಇತಿಹಾಸದ ಕಡೆಗೆ ಕೈ ಹಾಕಬಾರ್ದು, ಕಣ್ಣು ಹಾಯಿಸಬಾರ್ದು? ನಮಗೆ ಸುಲಭದಲ್ಲಿ ಎಲ್ಲ ಸಿಗಬೇಕು ಅಂತ ನಾವು ಮಾಧ್ಯಮದ ದಾರಿಯನ್ನ ಹುಡುಕ್ತೇವೆ. ಅದು ಯಾವತ್ತೂ ಕೂಡ ಮೂಲಕ್ಕೆ ಬದ್ಧವಾಗಿ ಇರುವುದಿಲ್ಲ, ಮೂಲಕ್ಕೆ ಹೊಂದಿಕೊಂಡಿರುವುದಿಲ್ಲ. ಅವರಿಗೆ ಶಬ್ದ ಮಾತ್ರ ಸಾಕು, ಉಳಿದಿದ್ದೆಲ್ಲ ಅವ್ರು ಕಲ್ಪಿಸಿದ ಹಾಗೇನೆ ಆ ವ್ಯಕ್ತಿಯನ್ನು, ಆ ವಸ್ತುವನ್ನು, ಆ ಘಟನೆಯನ್ನು ಚಿತ್ರಿಸಿ ನಮ್ಮ ತಲೆಯಲ್ಲಿ ಇನ್ನಷ್ಟು ಇರುವ ಗೋಜಲು ಸಾಕಾಗುವುದಿಲ್ಲ ಅಂತ ಹೇಳಿ ಇನ್ನಷ್ಟು ಗೊಂದಲಗಳನ್ನು ಹುಟ್ಟು ಹಾಕ್ತಾರೆ. ಆದ್ರೆ ಶಂಬಲ ಗ್ರಾಮ ಇವತ್ತೆಲ್ಲಿ ಸಿಗುತ್ತೆ ಅಂತ ಹೋಗಿ ಹುಡುಕಿದ್ರೆ ತಕ್ಷಣ ಸಿಗುವಂತ ಜಾಗನೂ ಅಲ್ಲ. ಆ ಜಾಗದಲ್ಲಿ ಒಬ್ಬ ವಿಷ್ಣು ಸಸ್ ಅನ್ನುವ ಋತುಜನಿಗೆ ಅವನ ಮಡದಿಯಲ್ಲಿ ಕಲ್ಕಿ ಅನ್ನುವ ಮಗು ಹುಟ್ಟಿ ಇಡೀ ಜಗತ್ತನ್ನೇ ತನ್ನ ವಶಕ್ಕೆ ತಂದುಕೊಳ್ಳುವ ಮಹಾ ಕಾರ್ಯಭಾರವನ್ನ ಅವನು ಹೊಂದುತ್ತಾನೆ. ಅವನಿಗೆ ಹೆಸರು ವಿಷ್ಣು ಯಶಸ್. ವಿಷ್ಣು ಯಶಸ್ಸನ ಜ ಕಲ್ಕಿ ಅಂತ ಹೆಸರು ವಿಷ್ಣು ಯಶೋಜ. ವಿಷ್ಣು ಯಶೋಜಂ ದುರ್ಜನರ ಸಮಗ್ರ ಶರೀರವನ್ನೇ ತರಿದು ಬಿಸುಡುವುದಕ್ಕಾಗಿ ವಿಶಿಷ್ ವಿಷ್ಣು ಯಶಸ್ಸೆಂಬ ಸಾತ್ವಿಕನ ಮನೆಯಲ್ಲಿ ಅವತರಿಸಿದ ಕಲ್ಕಿ ದೇವನನ್ನು, ಎಣೆಯಿರದ ವೈಭವದ ಕಡಲನ್ನು, ಸಮುದ್ರದ ಆ ಆ ತೀರ ಈ ತೀರ ಎಷ್ಟು ನೋಡಿದರೂ ಮುಗಿಯದಷ್ಟು ಗುಣಗಳಿಂದ ತುಂಬಿದ ಪರಮಾತ್ಮನನ್ನು ನಾನು ಈ ಡೇ ಸ್ತುತಿಸುವೆನು. ಕಲ್ಕಿ ರೂಪನಾಗಿ ಕುದುರೆಯ ಮೇಲೇರಿ ದುಷ್ಟರನ್ನೆಲ್ಲ ಕ್ಷಣ ಮಾತ್ರದಲ್ಲಿ ತರಿದು ಬಿಸುಡುವ ಅಸಾಧಾರಣ ಧರ್ಮವನ್ನು ಹೊಂದಿರುವ ಭಗವಂತನ ರೂಪವನ್ನು ನಾನು ನಮಿಸುವೆನು. ಅಕೃತೆ ಮಾಂ ವಿಜಯಧ್ವಜವರ ತೀರ್ಥೋ ಹರಿಗಾಥಾ ಅಯತೆ ಪ್ರೀತಿಮಲಂ ಸಪದಿ ಯಯ ಶ್ರೀರಮಣೋಯಂ.
ಮುಂದೆ ಅಕ ಇಮಾಂ ವಿಜಯಧ್ವಜ ವರತೀರ್ಥ ಇಮಾಂ ಹರಿಗಾಥಾಂ ವಿಜಯಧ್ವಜ ವರತೀರ್ಥ ಅಕೃತ. ಈ ಹರಿಗಾಥೆಯನ್ನು, ಹತ್ತು ಅವತಾರಗಳ ಸಂಗ್ರಹಾತ್ಮಕ ಕೃತಿಯನ್ನು ವಿಜಯಧ್ವಜ ವರತೀರ್ಥ, ವಿಜಯಧ್ವಜ ವಿಜಯಧ್ವಜ ವರತೀರ್ಥರು ಅಂತ ಭಾಗವತಕ್ಕೆ ವ್ಯಾಖ್ಯಾನ ಮಾಡಿದಂತಹ ಮಹಾಮಹಿಮರು, ಪ್ರತಿ ಶ್ಲೋಕಕ್ಕೂ ವ್ಯಾಖ್ಯಾನ ಮಾಡಿದ ಕೆಲವೇ ಕೆಲವರಲ್ಲಿ ಪ್ರಧಾನರು ವಿಜಯಧ್ವಜರು. ಅದರಲ್ಲೂ ಸರಿಯಾದ ಆಚಾರ್ಯರ ವೇದವ್ಯಾಸರ ಭಾವಕ್ಕೆ ತಕ್ಕಂತೆ ವ್ಯಾಖ್ಯಾನವನ್ನು ಮಾಡುವ ಮಹಾಸಾಹಸದಲ್ಲಿ ತೊಡಗಿದವರು ವಿಜಯಧ್ವಜ ವರತೀರ್ಥರು, ಪೇಜಾವರ ಮಠದ ಆರನೆಯ ತಲೆಮಾರು. ಇವರಿಂದನೇ ಮುಂದೆ ಒಂದು ಪೇಜಾವರ ಮಠದ ಕವಲು ಅನ್ನುವ ಹಾಗೆ ಅವರಿಂದ ಒಂದು ಪೀಠ ಸಂಸ್ಥಾಪನೆಗೊಂಡು ಅಲ್ಲಿಗೆ ಒಂದು ಶಿಷ್ಯ ಪರಂಪರೆಯು ಬೆಳೆದು ಚಿತ್ರಾಪುರ ಅನ್ನುವ ಮಠದ ವ್ಯಾಪ್ತಿಯಲ್ಲಿ ಅದನ್ನು ಕಾಣ್ತೇವೆ ನಾವು. ತುಂಬಾ ಅದ್ಭುತವಾದ ಪರಿಸರ ಇರುವಂತಹ ಜಾಗ ಇದು. ಒಂದು ಹತ್ತು ಹೆಜ್ಜೆ ಮುಂದೆ ದಾಟಿದ್ರೆ ಸಮುದ್ರ, ಹಿಂದೆ ಎಲ್ಲ ಮಹಾರಸ್ತೆಗಳು, ಅಕ್ಕಪಕ್ಕ ಊರಿನ ಜನ ಎಲ್ಲ ಸೈಡಲ್ಲಿ ಅದ್ಭುತವಾದ ವ್ಯವಸ್ಥೆಯಿಂದ ಕೂಡಿದ ಬದುಕಿನ ಎಲ್ಲ ಸೌಖ್ಯಗಳನ್ನು ಪರಿಚಯಿಸುವ ಈ ಸ್ತುತಿಯನ್ನ ಪಾರಾಯಣ ಮಾಡುವುದರಿಂದ ಬದುಕಿನ ಎಲ್ಲಾ ಬವಣೆಗಳನ್ನ ಪರಿಹರಿಸುವ ಕೃತಿಯನ್ನ ವಿಜಯಧ್ವಜವರ ತೀರ್ಥರು ನಮಗಾಗಿ ಅಕೃತ. ಪ್ರೀತನಾಗ್ತಾನೆ ಭಗವಂತ. ಅಯತೇ ಪ್ರೀತಿಂ, ಕೂಡ್ಲೆ ಅವನು ಪ್ರೀತಿಯನ್ನು ಹೊಂದುತ್ತಾನೆ. ಯಾರ ಪ್ರೀತಿ? ಭಗವಂತನ ಪ್ರೀತಿ, ಶ್ರೀರಮಣನ ಪ್ರೀತಿ, ರಮೆಯರಸನ ಪ್ರೀತಿ. ಅದು ತಡ ಅಲ್ಲ, ಸಪದಿ ಸಪದಿಯಯ ಶ್ರೀರಮಣೋಯಂ. ಆದ್ರಿಂದಾಗಿ ನಮಗೆ ಭಗವಂತನ ಪ್ರೀತಿ ಬೇಕು ಅಂದ್ರೆ ಈ ಸ್ತೋತ್ರವನ್ನ ಅನನ್ಯವಾಗಿ ಭಜಿಸುವುದು ಒಂದು ವಿಶಿಷ್ಟವಾದ ಸಾಧನೆಯಾಗತ್ತೆ ಅನ್ನೋದನ್ನ ಹೇಳಿ ನಾಳೆ ಮತ್ತೆ ಮುಂದಿನ ಹೊಸ ಚಿತ್ರಕ್ಕೆ ಚಿತ್ ಚಿತ್ ಗೀತೆಗೆ ನಾವು ಪ್ರಯತ್ನಿಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.